ನಮಸ್ಕಾರ ವೀಕ್ಷಕರೇ, Charu Ramachari ಜೋಡಿ ಪ್ರೇಕ್ಷಕರಿಗೆ ಮೋಡಿ ಮಾಡಿದೆ. ಈ ಸೀರಿಯಲ್ ನೋಡುವವರ ಸಂಖ್ಯೆಯೂ ಹೆಚ್ಚಾಗಿದೆ. ಈ ಧಾರಾವಾಹಿ ನಾಯಕನ ಪಾತ್ರದಲ್ಲಿ ನಟಿಸ್ತಾ ಇರುವಂಥ ಹೆಸರು ರಿತ್ವಿಕ್ ಅವರು. ಆದರೆ ಇವರ ಹಿನ್ನೆಲೆ ಬಗ್ಗೆ ಕೆಲವು ಜನರಿಗೆ ಮಾತ್ರ ಅಷ್ಟೇ ತಿಳಿದಿದೆ. ಅಪ್ಪ ಅಮ್ಮನ ಒತ್ತಾಯದ ಮೇರೆಗೆ ಬಣ್ಣದ ಲೋಕಕ್ಕೆ ಕಾಲಿಟ್ಟಂಥ ಪ್ರತಿಭೆ ಈ ರಿತ್ವಿಕ್. Ramachari serial ಪಾತ್ರಕ್ಕಾಗಿ ಸಾಕಷ್ಟು ಅಭ್ಯಾಸಗಳನ್ನು ತೊಡೆದಂತಹ ಹಾರ್ಡ್ ವರ್ಕರ್ ಇವರು. ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಡುವ ಮುನ್ನ ಸಾಕಷ್ಟು ತಯಾರಿಗಳು ಬೇಕಾಗತ್ತೆ, ಜೊತೆಗೆ ಅದೃಷ್ಟವೂ ಬೇಕು. ಇದರೊಂದಿಗೆ ಕುಟುಂಬದ ಯಾರಾದರೂ ಇಂಡಸ್ಟ್ರಿಯಲ್ಲಿ ಇರಬೇಕು ಅಂತ ಹೇಳ್ತಾರೆ. ಆದರೆ ಇದು ಎಲ್ಲರ ಜೀವನದಲ್ಲೂ ವರ್ಕೌಟ್ ಆಗೋದಿಲ್ಲ. ಎಷ್ಟೋ ನಟ ನಟಿಯರ ಮಕ್ಕಳು ಯಶಸ್ಸು ಸಿಗದೆ ಬಣ್ಣದ ಲೋಕವನ್ನೇ ಬಿಟ್ಟು ಹಿಂದೆ ಸರಿದವರು ಇದ್ದಾರೆ. ಅದೇ ರೀತಿ Ramachari ನಟ ರಿತ್ವಿಕ್ ತಂದೆ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದರು. ಆದರೆ ಈ ಬಗ್ಗೆ ಅವರು ಎಲ್ಲಿಯೂ ಕೂಡ ಹೇಳ್ಕೊಂಡಿಲ್ಲ. ಹೌದು ವೀಕ್ಷಕರೇ, ತಮ್ಮ ಸ್ವಂತ ಬುದ್ಧಿಯಿಂದಲೇ ಸಿನಿರಂಗದಲ್ಲಿ ಬೆಳೀಬೇಕು ಅನ್ನೋದು ಈ ನಟನ ಆಸೆಯಾಗಿತ್ತು. ಹೀಗಾಗಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿ ಸದ್ಯ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ನಟ ಋತ್ವಿಕ್ ಅವರ ತಂದೆ ಹೆಸರು ಪ್ರವೀಣ್ ಅವರು. ಇವರು ಕನ್ನಡ ಸಿನಿಮಾ ರಂಗದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ನಿರ್ದೇಶಕರಾಗಿ, ನಿರ್ಮಾಪಕನಾಗಿ ಹಲವು ಸಿನಿಮಾಗಳನ್ನು ಕನ್ನಡ ಸಿನಿರಂಗಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ವಿಶೇಷ ಅಂದರೆ ಇವರು ರಾಷ್ಟ್ರ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಆದರೆ ಕನ್ನಡ ಸಿನಿರಂಗದಲ್ಲಿ ಇವರ ಪರಿಚಯ ಕಡಿಮೆ. ಏಕೆಂದರೆ ಅವರು ಎಲ್ಲಿಯೂ ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ಳುವುದಿಲ್ಲ. ತಾವು ತಮ್ಮ ಕೆಲಸ ಎನ್ನುವಂತೆ ಸರಳ ಜೀವನವನ್ನು ನಡೆಸ್ತಾ ಇದ್ದಾರೆ. ಸದ್ಯ Ramachari ಸೀರಿಯಲ್ನಿಂದ ನಟ ಋತ್ವಿಕ್ ಅವರ ಕ್ರೇಜ್ ದೊಡ್ಡದಾಗಿ ಬದಲಾಗಿದೆ. ಹಾಗೆ ತಮ್ಮ ಅಭಿನಯದಿಂದಲೇ ಎಲ್ರಿಗೂ ಕೂಡ ಮೋಡಿ ಮಾಡ್ತಾ ಇದ್ದಾರೆ ಈ ರಿತ್ವಿಕ್ ಅವರು. ವೀಕ್ಷಕರೇ, ಇದೀಗ Ramachari ಸೀರಿಯಲ್ನಲ್ಲಿ ಬಹಳಷ್ಟು ಟ್ವಿಸ್ಟ್ಗಳು ನಡೀತಾ ಇದೆ. ಚಾರು ಹಾಗೂ ರಾಮಾಚಾರಿಯ ಮರು ಮದುವೆ ನಡೀತಾ ಇದೆ. ಈ ಒಂದು ಮದುವೆಗೆ ಮಾನ್ಯತಾ ತಡೆ ಒಡ್ತಾ ಇದ್ದಾಳೆ. ಮುಂದೆ ಏನಾಗುತ್ತೆ ಅಂತ Ramachari ಸೀರಿಯಲ್ನಲ್ಲಿ ವೀಕ್ಷಕರು ನಾವೆಲ್ಲ ಕಾದು ನೋಡಬೇಕಾಗಿದೆ. ರಾಮಾಚಾರ್ಯ ನಟ ಋತ್ವಿಕ್ ಅವರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ Ramachari serial ಬಗ್ಗೆ ನೀವು ಏನು ಹೇಳ್ತೀರಿ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.